ತಾವು ಮುಂದುವರೆದಿರ್ಬೋದು, ದೇವರ ಆಶೀರ್ವಾದ, INFOSYS ಕಂಪನಿಯಲ್ಲಿ ಕೆಲಸ ಮಾಡದ ಎಂಪ್ಲಾಯೀಸ ಪರಿಶ್ರಮದಿಂದ ತಮ್ಮ ಸಂಸ್ಥೆ ಬೆಳೆದಿದೆ, ತಾವು ಮುಂದುವರೆದಿದ್ದೀರಾ. ನಾವೇನ್ ಹೇಳೋದೇನಂದ್ರೆ ತಾವು ಮುಂದುವರೆದಿದ್ದೀರಾ ತಾನೆ, ಮುಂದುವರೆದಿದ್ದೀವಿ ಅಂತಾನೆ ರಿಪೋರ್ಟ್ ಅಂದ್ರೆ ಕೊಡ್ಬೋದಲ್ವಾ ಮ್ಯಾಮ್? ಈಗ ಮುಂದಿನ ವರ್ಷ ನಿಮ್ ಸೆಂಟ್ರಲ್ ಗೌರ್ಮೆಂಟು ನಡೆಸುತ್ತೆ, ಅವಾಗ ತಾವು ಇದೇ ಹೇಳಿಕೆ ಮೇಲೆ ನಿಂತ್ಕೊಂತೀರಾ ಮ್ಯಾಮ್? ಅಲ್ಲ, ಈಗ ಹಿಂದುಳಿದವ್ರು ಅಲ್ವಂತೆ, ಆ ಕಾರಣಕ್ಕೆ ಡೀಟೇಲ್ಸ್ ಕೊಡಲ್ಲ ಅಂತ. ನನಗೆ ಬೇಜಾರಾಗೋದೇನು ಅಂದ್ರೆ ಮೇಡಮ್, ಮುಂದುವರೆದವರು ಗರ್ಭಗುಡಿಯಲ್ಲಿ ಪೂಜೆ ಮಾಡಿದ್ರೆ ನಾವು ಹೋಗಿ ನಮಸ್ಕಾರ ಹಾಕೊಂಡು ಬರ್ತಾ ಇಲ್ವಾ ಮೇಡಮ್? ನಾವ್ ಯಾವತ್ತಾದ್ರೂ ಮುಂದುವರೆದವ್ರು ಪೂಜೆ ಮಾಡ್ತಿದ್ದಾರೆ, ನಾವು ದೇವಸ್ಥಾನಕ್ಕೆ ಹೋಗಲ್ಲ ಅಂದಿದೀವ ಮೇಡಮ್? ಏನ್ ಪಾರ್ಶಿಯಾಲಿಟಿ ಮೇಡಮ್ ಇದು? ಹಿಂದುಳಿದವರು ಸಮೀಕ್ಷೆ ಮಾಡ್ತಿದಾರಂತೆ, ಅದಕ್ಕೆ ಡೇಟಾ ಕೊಡಲ್ವ?
INFOSYS ನಾರಾಯಣಮೂರ್ತಿ, ಸುಧಾಮೂರ್ತಿಯವರು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ವಿರೋಧ ಮಾಡಿದ್ದಾರೆ. ಇಡೀ ಕರ್ನಾಟಕದ ಜನತೆ ಒಂದೊಂದು ಜಿಲ್ಲೆಯಲ್ಲಿ 99% ಸಮೀಕ್ಷೆ ಯಶಸ್ವಿಯಾಗಿದೆ. ಈ ಬಡವರು ಮತ್ತು ಮಧ್ಯಮ ವರ್ಗದವರಿಗೆ, ಈ ತುಳಿತಕ್ಕೆ ಒಳಪಟ್ಟಿರುವಂತಹ ಸಮುದಾಯಗಳಿಗೆ ನಮ್ಮ ಜಾತಿಯ ಸ್ಥಿತಿಗತಿಗಳು, ನಮ್ಮ ಜನರ ಸ್ಥಿತಿಗತಿಗಳು ಹೊರಗಡೆ ಗೊತ್ತಾಗಬೇಕು. ನಮಗೂ ಸಹ ಈ ಸಂವಿಧಾನದಲ್ಲಿ ಅವಕಾಶಗಳು ಸಿಗಬೇಕು, ಹಕ್ಕುಗಳಿಂದ ವಂಚಿತರಾಗಿದ್ದೇವೆ, ನಮಗೆ ಸಿಗಬೇಕು ಅಂತೇಳಿ ಅವರೆಲ್ಲರೂ ಮುಕ್ತವಾಗಿ ಸಂತೋಷದಿಂದ ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿದ್ದಾರೆ, ಮಾಹಿತಿಗಳನ್ನು ಕೊಟ್ಟಿದ್ದಾರೆ. INFOSYS ನಾರಾಯಣಮೂರ್ತಿಯವರು ಮತ್ತು ಸುಧಾಮೂರ್ತಿಯವರು ಜಗತ್ತಿಗೆ ಅವರು ಮಾರ್ಗದರ್ಶಕರಾಗಿ ಕಾಣ್ತಾರೆ, ಜಗತ್ತಿಗೆ ಮಾರ್ಗದರ್ಶಕರಾಗಿ ಕಾಣ್ತಾರೆ. ಸುಧಾಮೂರ್ತಿಯವರು ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಇವರು ಈ ಸಾಮಾಜಿಕ ಶೈಕ್ಷಣಿಕ ಗಣತಿಯನ್ನು ವಿರೋಧ ಮಾಡ್ತಾರೆ ಅಂತಂದ್ರೆ ಯಾವ ಸ್ಥಿತಿಗೆ ಹೋಗ್ತಾ ಇದೆ? ಈ ಸಂವಿಧಾನದ ಅಡಿನಲ್ಲಿ ನಡೀತಾ ಇರುವಂತಹ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಇವರು ವಿರೋಧ ಮಾಡ್ತಾರೆ. ಇದರಿಂದ ಏನೂ ಉಪಯೋಗ ಇಲ್ಲ. ಇಲ್ಲಿ ಜಾತಿ ಅನ್ನೋ ಕಾಲಮು ಒಂದೇ ಒಂದು ಕಾಲಮ್ ಇರೋದು. 60 ಪ್ರಶ್ನೆಗಳಲ್ಲಿ ಜಾತಿ ಅನ್ನೋದು ಒಂದೇ ಇರೋದು, ಧರ್ಮ ಅನ್ನೋದು ಒಂದೇ ಇರೋದು. ಇಲ್ಲಿ ಸ್ಥಿತಿಗತಿಗಳ ಬಗ್ಗೆ ನಾರಾಯಣ ಮೂರ್ತಿಯವರು, ಸುಧಾ ನಾರಾಯಣ ಮೂರ್ತಿಯವರು ಅಗರ್ಭ ಶ್ರೀಮಂತರು, ಅವರಿಗೆ ಸಿಕ್ಕಾಪಟ್ಟೆ ಹಣ ಇದೆ. ಆದರೆ ಹಣ ಇಲ್ಲದಂತಹ, ಅವಕಾಶಗಳನ್ನು ಕಳ್ಕೊಂಡಿರುವಂತಹ ಆ ಕುಟುಂಬಗಳಿಗೆ ಅವರ ಸ್ಥಿತಿಗತಿಗಳ ಬಗ್ಗೆ ಸರ್ಕಾರಕ್ಕೆ ಗೊತ್ತಾಗೋದು ಬೇಡವಾ? ಆ ಎಷ್ಟೋ ಜಾತಿಗಳು ಅವಕಾಶ ವಂಚಿತರಾಗಿ, ಎಷ್ಟೋ ಜಾತಿಗಳು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ವಂಚಿತರಾಗಿರುವಂಥವರ ಸ್ಥಿತಿಗತಿಗಳು ತಿಳ್ಕೊಳ್ಳೋದು ಬೇಡವಾ? ಹೊಟ್ಟೆ ತುಂಬುದವರಿಗೆ ಹೊಟ್ಟೆ ಹಸಿವಿನ ಸಂಕಟ ಗೊತ್ತಾಗೋದಿಲ್ಲಂತೆ. ನಾರಾಯಣ ಮೂರ್ತಿಯವರು, ಸುಧಾ ನಾರಾಯಣ ಮೂರ್ತಿಯವರು ಯಾವ ಸಂದೇಶ ಕೊಡಲಿಕ್ಕೆ ಹೊರಟಿದ್ದಾರೆ ನೋಡಿ. ಈ ಸಂವಿಧಾನವನ್ನ ಅಪ್ಪುಕೊಳ್ಬೇಕಾಗಿರುವಂಥದ್ದು ಎಲ್ಲರ ಕರ್ತವ್ಯ. ಇದು ಮಾಡ್ತಾ ಇರುವುದು ಕದ್ದು ಮುಚ್ಚಿ ಅಲ್ಲ. ಇದರಿಂದ ಸರ್ಕಾರಕ್ಕೆ ಯಾವುದೇ ಲಾಭ ಇಲ್ಲ ಅಂತ ಹೇಳ್ತಾರಲ್ಲ, ಸರ್ಕಾರ ಕಾರ್ಯಕ್ರಮಗಳನ್ನು ರೂಪಿಸೋದು, ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಕಾರ್ಯಕ್ರಮವನ್ನು ರೂಪಿಸೋದು ಇಂತಹ ಸಮೀಕ್ಷೆಗಳಿಂದ, ಇಂತಹ ಸಮೀಕ್ಷೆಗಳ ಅಂಕಿ ಅಂಶಗಳಿಂದ. ಈ ವಿಚಾರ ಗೊತ್ತಾಗ್ಲಿಲ್ವಲ್ಲ?
ಸಾಫ್ಟ್ವೇರ್ ಉದ್ಯಮದಲ್ಲಿ ದಿಗ್ಗಜರಾಗಿರುವಂತಹ ನಾರಾಯಣ ಮೂರ್ತಿ ಅವರಿಗೆ, ಸುಧಾ ನಾರಾಯಣ ಮೂರ್ತಿ ಅವರಿಗೆ ಇದು ಗೊತ್ತಾಗ್ಲೇ ಇಲ್ವಲ್ಲ? ನಮ್ಮ ಭಾರತ ದೇಶ ಇನ್ನೂ ಕಡು ಬಡತನದಲ್ಲಿದೆ. ಹಸಿವಿನ ಸೂಚ್ಯಾಂಕದಲ್ಲಿ ಭಾರತ ದೇಶವು ಸಹ ಸಂಖ್ಯೆಯಲ್ಲಿದೆ, ಎಲ್ಲದರಲ್ಲೂ ಹಿಂದುಳಿದಿದೆ. ಸಾಲ ಮಾಡಿ ದೇಶವನ್ನ ನಡೆಸ್ತಾ ಇದ್ದಾರೆ. ಇಂತಹ ನಾರಾಯಣ ಮೂರ್ತಿಯವರು, ಇಂತಹ ಸುಧಾ ನಾರಾಯಣ ಮೂರ್ತಿಯವರು ಇವರು ಕೊಟ್ಟಂತಹ ಸಂದೇಶವಾದರೂ ಏನು? ಯಾವ ಸಂದೇಶ ಕೊಡ್ತಾ ಇದ್ದಾರೆ ಇವರು? ಬಹಳ ಬೇಸರ ಆಯಿತು ಆ ಸುದ್ದಿಯನ್ನು ನೋಡಿದಾಗ, ಬಹಳ ಬೇಸರ ಆಗುತ್ತೆ. ಯಾವ ಸಂದೇಶ ಅಂದರೆ ಇವರಿಗೆ ಬಡವರು ಮಧ್ಯಮ ವರ್ಗದವರ ಬಗ್ಗೆ ಕಾಳಜಿ ಇಲ್ಲ, ಈ ಶೋಷಿತ ವರ್ಗಗಳ ಬಗ್ಗೆ ಕಾಳಜಿ ಇಲ್ಲ. ಇವತ್ತಿನವರೆಗೂ ಯಾವುದಾದ್ರೂ ಶೋಷಿತ ವರ್ಗದ ನಾಯಕನಾಗ್ಲಿ, ಶೋಷಿತ ವರ್ಗದವರಾಗ್ಲಿ ಈ ಸಾಮಾಜಿಕ ಶೈಕ್ಷಣಿಕ ವರದಿಯನ್ನು ವಿರೋಧ ಮಾಡಿದಾರಾ? ಯಾರಾದರೂ ವಿರೋಧ ಮಾಡಿದಾರಾ? ಇದನ್ನೇ ಹೇಳ್ತಾ ಇರುವಂಥದ್ದು. ಅನಾದಿ ಕಾಲದಿಂದಲೂ ಶೋಷಿತ ವರ್ಗಗಳ ಅವರಿಗೆ ಅವಕಾಶ ಸಿಗಬಾರ್ದು, ಅವರಿಗೆ ಸವಲತ್ತುಗಳು ಸಿಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಈ ರೀತಿಯಾದಂತಹ ತಂತ್ರಗಳು ನಡೀತಾ ಇದೆಯಲ್ಲ. ಸುಧಾ ನಾರಾಯಣ ಮೂರ್ತಿ ಅವರು ಭಾರತೀಯ ಜನತಾ ಪಕ್ಷದಿಂದ ನಾಮಿನೇಟ್ ಆದಮೇಲೆ ಯಾಕೆ ಈ ರೀತಿ ಬದಲಾವಣೆ ಆಗೋದ್ರು? ಯಾತಕ್ಕೋಸ್ಕರ ಬದಲಾವಣೆ ಆಗೋದ್ರು? ಸಮೀಕ್ಷೆ ಬಂದಿದ್ದಾರೆ, ಅದು ಗುಪ್ತವಾಗಿ ನಡಿಬೇಕಾ? ಅವರ ಮನೆಯಲ್ಲಿ ಸಮೀಕ್ಷೆ ಮಾಹಿತಿ ಕೊಟ್ಟಿದ್ರೆ ಮುಗಿದೋಗಿತ್ತು. ಅದನ್ನು ಪಬ್ಲಿಕ್ ಮಾಡುವಂಥದ್ದು ಏನಿತ್ತು? ಯಾವ ಸಂದೇಶ ಕೊಡ್ತಾ ಇದ್ದಾರೆ? ಭಾರತೀಯ ಜನತಾ ಪಕ್ಷದವರು ಅವರು ಸಹ ಒಂದು ಸಂದೇಶವನ್ನು ಕೊಟ್ಟು ಇಲ್ಲಿ ಹಿಂದೂಗಳ ಸಂಖ್ಯೆಗಳಿಗೆ ಏನು ಕಡಿವಾಣ ಹಾಕುವಂತಹ ಕೆಲಸ ಮಾಡ್ತಾರೆ. ಇಲ್ಲಿ ಸುಧಾ ನಾರಾಯಣ ಮೂರ್ತಿಯವರು, ನಾರಾಯಣ ಮೂರ್ತಿಯವರು ಸಂದೇಶ ಕೊಟ್ಟು ಯಾವ ಸಂದೇಶ ಅಂತಂದರೆ, ನಾವು ಕೆಳವರ್ಗದವರು, ಶೋಷಿತ ವರ್ಗದವರು ಇನ್ನು ಕೆಳಗಡೆನೇ ಇರಬೇಕು, ನಿಮ್ಮ ಸ್ಥಿತಿಗತಿಗಳು ಜನರಿಗೆ ಗೊತ್ತಾಗೋದು ಬೇಡ, ನೀವು ವೋಟ್ ಬ್ಯಾಂಕ್ ಆಗೇ ಇರಿ, ನೀವು ವೋಟ್ ಬ್ಯಾಂಕ್ ಆಗೇ ಇರಿ, ನೀವು ಅಲ್ಲೇ ಇರಿ, ನಾವು ಮೇಲ್ಮಟ್ಟಕ್ಕೆ ಇರ್ತೀವಿ. ಈ ಸಂದೇಶವನ್ನು ಕೊಡಲಿಕ್ಕೆ ಹೊರಟಿದ್ದಾರಾ? ಈ ಸಂದೇಶವನ್ನು ಕೊಡಲಿಕ್ಕೆ ಹೊರಟಿದ್ದಾರಾ? ಹಂಗಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನಕ್ಕೆ ಅರ್ಥ ಇಲ್ವಾ? ಇವರು ಸಂವಿಧಾನಕ್ಕೆ ಗೌರವ ಕೊಡ್ತಾ ಇದ್ದಾರಾ? ಕೋರ್ಟ್ನಲ್ಲಿ ಕೊಟ್ಟಿರುವಂತಹ ಒಂದು ಆದೇಶವನ್ನು ಇಟ್ಕೊಂಡು ಇವರು ಬರೆದು ಕೊಟ್ಟಿದ್ದಾರೆ, ಅದನ್ನು ಪಬ್ಲಿಕ್ ಮಾಡಬೇಕಾದಂಥ ಅವಶ್ಯಕತೆ ಏನಿತ್ತು? ಅದು ಅಂತಿಮ ಹಂತಕ್ಕೆ ಬಂದಿದೆ, ಒಂದು ಹಂತ ಪಾರಾಗಿದೆ, 18ನೇ ತಾರೀಕು ಪೂರ್ಣಗೊಳ್ತಾ ಇದೆ. ಈಗಾಗಲೇ ಎಲ್ಲ ಜಿಲ್ಲೆಗಳಲ್ಲಿ 90%, 99% ಆಗ್ತಾ ಇದೆ, ಬೆಂಗಳೂರು ನಗರದಲ್ಲಿ ಆಗ್ತಾ ಇದೆ. ಇಂತಹ ಸಮಯದಲ್ಲಿ ಸುಧಾ ನಾರಾಯಣ ಮೂರ್ತಿಯವರು, ನಾರಾಯಣ ಮೂರ್ತಿಯವರು ಕೊಟ್ಟಿರುವಂಥ ಸಂದೇಶ ಆದರೂ ಏನು? ಭಾಗವಹಿಸ್ಬೇಕ್ರಿ. ಹಾಗಾದರೆ ಕೇಂದ್ರ ಸರ್ಕಾರ 2026ರಲ್ಲಿ ಮಾಡ್ತಾ ಇದೆಯಲ್ಲ, ಅದನ್ನು ವಿರೋಧ ವ್ಯಕ್ತಪಡಿಸ್ತಾರ ಇವರು? ಅಲ್ಲಿ ಸಹ ಜಾತಿ ಇರುತ್ತಲ್ಲ, ಅಲ್ಲಿ ಸಹ ಧರ್ಮ ಇರುತ್ತಲ್ಲ, ಅಲ್ಲಿ ಸಹ ಶೈಕ್ಷಣಿಕ ಸಾಮಾಜಿಕ ಸ್ಟೇಟಸ್ ಬಗ್ಗೆ ಇರುತ್ತಲ್ಲ, ಅದನ್ನು ಇವರು ವಿರೋಧ ವ್ಯಕ್ತಪಡಿಸ್ತಾರ? ಇಲ್ಲಿ ಎಲ್ಲದಕ್ಕೂ ರಾಜಕೀಯ ತರ್ತಾ ಇದ್ದಾರಲ್ಲ. ಒಬ್ಬ ರಾಜಕಾರಣಿ ತಂದಿದ್ರೆ ಅದು ಹೌದು ಅನ್ಬೋದಾಗಿತ್ತು. ಆದರೆ ಸುಧಾ ನಾರಾಯಣ ಮೂರ್ತಿಯವರು, ನಾರಾಯಣ ಮೂರ್ತಿಯವರು ಕೊಟ್ಟಿರುವಂಥ ಈ ಸ್ಟೇಟ್ಮೆಂಟ್ ಇದೆಯಲ್ಲ, ಇದು ಬಹಳ ಆಶ್ಚರ್ಯಕರ. ಇದು ಯಾವ ಸಂದೇಶವನ್ನ ಕೊಡ್ತಾ ಇದೆ? ಅನಾದಿ ಕಾಲದಿಂದಲೂ ಶೋಷಿತರು ಶೋಷಿತರಾಗೇ ಇರಬೇಕು, ನೀವು ಯಾವ ಕಾರಣಕ್ಕೂ ಮೇಲೆ ಬರಬಾರ್ದು ಅಂತ ಒಂದು ಸಂದೇಶನ.
ಒಂದು ವಿಚಾರ ಮಾಡಿ, ಈ ಸಾಮಾಜಿಕ ಶೈಕ್ಷಣಿಕ ಅರ್ಥಾತ್ ಜಾತಿ ಗಣತಿಯನ್ನು ಇದುವರೆಗೂ ಯಾವುದಾದರೂ ಶೋಷಿತ ವರ್ಗದವರು ಇದನ್ನು ವಿರೋಧ ಮಾಡಿರೋದಿದೆಯಾ? 80% ಇರುವಂತಹ ಅಹಿಂದ ವರ್ಗಗಳು ವಿರೋಧ ಮಾಡಿರುವಂಥದ್ದಿದೆಯಾ? ವಿರೋಧ ಮಾಡ್ತಾ ಇರೋರು ಯಾರು? 20%ನವರು ಅನಾದಿ ಕಾಲದಿಂದಲೂ ಈ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಂಡು ಸವಲತ್ತುಗಳನ್ನು ಪಡಿತಾ ಇರುವಂಥವ್ರು ವಿರೋಧ ಮಾಡ್ತಾ ಇದ್ದಾರೆ. ಅಂದರೆ ಈ ವರ್ಗಗಳಿಗೆ ಯಾರಿಗೂ ಸಹ ಇಲ್ಲಿ ಅನುಕೂಲಗಳು ಪಡಿಬೇಕು, ಅನುಕೂಲಗಳು ತಗೊಳ್ಬೇಕು, ಇವ್ರಿಗೆ ಅನುಕೂಲಗಳು ಕೊಡಿಸ್ಬೇಕು ಅಂತೇಳಿ ಯಾರಿಗೂ ಅನ್ನಿಸ್ತಾ ಇಲ್ವಾ? ಬಹಳ ಬೇಸರದ ಸಂಗತಿ ಇದು. ಸಮೀಕ್ಷೆಗೆ ಇಷ್ಟ ಇಲ್ಲ ಅಂತಂದರೆ ಸಮೀಕ್ಷೆಗೆ ಇಷ್ಟ ಇಲ್ಲ ಅಂತೇಳಿ ಸಹಿ ಮಾಡಿ ಅವರಿಗೆ ಕೊಡಬೇಕು. ಇದನ್ನು ಮೀಡಿಯಾಗಳಿಗೆ ಬಂದು ಯಾವ ಸಂದೇಶ ಕೊಡ್ತಾ ಇದ್ದಾರೆ? ನಿಜಕ್ಕೂ ಬಹಳ ಆಶ್ಚರ್ಯ ಆಗಿದೆ ಅಂತಂದರೆ ಸುಧಾ ನಾರಾಯಣ ಮೂರ್ತಿಯವರು ಈ ರೀತಿ ಮಾಡಿರುವಂಥದ್ದು. ನಾರಾಯಣ ಮೂರ್ತಿಯವರು ಅವಾಗವಾಗ ಒಂದು ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ, ಅದು ಬಿಟ್ಟುಬಿಡಿ. ಸುಧಾ ನಾರಾಯಣ ಮೂರ್ತಿಯವರು ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಾಗ ಸುಧಾ ನಾರಾಯಣ ಮೂರ್ತಿಯವರು ಯಾವತ್ತು ರಾಜಕಾರಣಿ ಆಗೋದ್ರು? ಸುಧಾ ನಾರಾಯಣ ಮೂರ್ತಿಯವರು ರಾಜ್ಯಸಭೆಯಲ್ಲಿ ರಾಜಕಾರಣಿ ಆದ ಮೇಲೆ ಇವರು ಈ ರೀತಿ ಬದಲಾವಣೆ ಆಗೋದ್ರಾ? ಈ ಪ್ರಶ್ನೆಗಳು ನಮ್ಮಲ್ಲಿ ನಾವೇ ಪ್ರಶ್ನೆ ಮಾಡಿಕೊಳ್ಬೇಕಾದಂತಹ ಪರಿಸ್ಥಿತಿ. ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿಗಳ ಬಗ್ಗೆ ತಿಳ್ಕೊಳ್ಳೋಕ್ಕಾಗದೇ ಇರುವಂತಹದ್ದಕ್ಕೆ ಇವರು ಈ ಶೋಷಿತ ವರ್ಗಗಳ ಈ ವರದಿ ಹೊರಗಡೆ ಬರಬಾರ್ದು, ಅವರ ಅಂಕೆ ಸಂಖ್ಯೆ ಗೊತ್ತಾಗಬಾರ್ದು ಅಂತೇಳಿ ಇದನ್ನು ಹೈಡ್ ಮಾಡಬೇಕು ಅಂತೇಳಿ ಈ ತಂತ್ರ ಏನಾದರೂ ಮಾಡ್ತಾ ಇದ್ದಾರಾ? ಅಥವಾ ಇದು ಫೇಲ್ ಆಗಬೇಕು, ಇದು ಹಾಗೇ ಇಲ್ಲ, ಇದು ಸಂಖ್ಯೆ ಸಮೀಕ್ಷೆನೇ ಆಗಿಲ್ಲ, ಮತ್ತೊಮ್ಮೆ ಇದನ್ನು ಸ್ಟಾಪ್ ಮಾಡಬೇಕು ಅಂತ ಏನಾದರೂ ಕುತಂತ್ರ ಮಾಡ್ತಾ ಇದ್ದಾರಾ? ಈ ಎಲ್ಲ ವಿಚಾರಗಳನ್ನು ಕೇಳ್ತಾ ಇದ್ದರೆ ಬಹುಶಃ ಈ ಸಮೀಕ್ಷೆ ಪ್ರಾರಂಭ ಆದಾಗಿನಿಂದಲೂ ಇವತ್ತಿನವರೆಗೂ ಎಲ್ಲ ಕೇಳ್ತಾ ಇದ್ರೆ ಎಲ್ಲ ಒಂದು ಕಡೆ ಈ ತಂತ್ರ ಇರ್ಬೋದಾ, ಈ ಪ್ಲ್ಯಾನ್ ಇರ್ಬೋದಾ ಅನ್ನಿಸ್ತಾ ಇದೆ. ಬಹಳ ಬೇಸರ ಆಗಿದ್ದು ಮಾಧ್ಯಮಗಳಲ್ಲಿ ಈ ವಿಚಾರ ಬಂದಿರುವಂಥದ್ದು. ಸಂಖ್ಯೆ ಗೊತ್ತಾಗಬೇಕ್ರಿ, ಸಂಖ್ಯೆ ಗೊತ್ತಾಗಬೇಕು. ಈ ಶೈಕ್ಷಣಿಕವಾಗಿ ಈ ಏನು ಹಳ್ಳಿಗಾಡಿನ ಕಡೆ ಶೈಕ್ಷಣಿಕವಾಗಿ ಎಷ್ಟು ಹಿಂದುಳಿದಿದ್ದಾರೆ, ಎಷ್ಟು ಮುಂದುವರೆದಿದ್ದಾರೆ, ಅವರ ರಾಜಕೀಯ ಸ್ಥಿತಿಗತಿಗಳೇನು, ರಾಜಕೀಯದಲ್ಲಿ ಅವಕಾಶಗಳೇನು ಅವರಿಗೆ, ಎಲ್ಲವೂ ಸಹ ಜನರಿಗೆ ಗೊತ್ತಾಗಬೇಕಲ್ಲ. ಇದು ಗೊತ್ತಾಗಬೇಕು ಅಂತಲೇ ಈ ಸಮೀಕ್ಷೆ ಮಾಡಿರುವಂಥದ್ದು. 10 ವರ್ಷಗಳ ಹಿಂದೆ ಮಾಡಿದ್ದಂಥದ್ದು 162 ಕೋಟಿ ರೂಪಾಯಿಗಳನ್ನು ನೀರಿನಲ್ಲಿ ಹೋಮ ಮಾಡಿದ್ರು. ಈಗ 450 ಕೋಟಿ ರೂಪಾಯಿ ಖರ್ಚು ಮಾಡಿ ಇವಾಗ ಆನ್ಲೈನಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೂ ಸಹ ನೀವು ಕೊಂಕು ನುಡಿ ನುಡಿತೀರಿ. 2026ರಲ್ಲಿ ಉತ್ತರ ಭಾರತದಲ್ಲಿ ಆಗುತ್ತೆ, 2027ರಲ್ಲಿ ಭಾರತಾದ್ಯಂತ ಆಗುತ್ತೆ ಅಂತೇಳಿ ನರೇಂದ್ರ ಮೋದಿಯವರು ಘೋಷಣೆ ಮಾಡಿದ್ದಾರಲ್ಲ, ಅದನ್ನೂ ಇವರು ವಿರೋಧ ವ್ಯಕ್ತಪಡಿಸ್ತಾರಾ? ಕಾದು ನೋಡಬೇಕು. ಆದರೆ ಈ ಬೆಳವಣಿಗೆ ಮಾತ್ರ ಶೋಷಿತ ವರ್ಗಗಳಿಗೆ ಮಾಡ್ತಾ ಇರುವಂತಹ ಏನು ಅನ್ಯಾಯ ಅಂತೇಳಿ ನಾವು ನೇರವಾಗಿ ಆರೋಪ ಮಾಡ್ತೀವಿ. ಹೀಗೆ ಮಾಡಬಾರ್ದಾಗಿತ್ತು. ಸುಧಾ ನಾರಾಯಣ ಮೂರ್ತಿಯವರು ರಾಜಕಾರಣಿಯಾಗಿ ಬದಲಾವಣೆ ಆಗ್ತಾರೆ ಅಂತೇಳಿ ನಮಗೆ ಗೊತ್ತಿರಲಿಲ್ಲ. ಇವ್ರಿಗೆ ಇಷ್ಟ ಇಲ್ಲ, ನ್ಯಾಯಾಲಯ ಹೇಳಿದೆ ಅಲ್ಲ, ಇಷ್ಟ ಇಲ್ಲ ತಾನೆ ಕೊಡಬೇಕಾಗಿತ್ತು. ಅದಕ್ಕೆ ಮಾಧ್ಯಮಗಳಿಗೆ ಯಾಕೆ ಕೊಡಬೇಕಾಗಿತ್ತು? ಯಾವ ಸಂದೇಶವನ್ನು ಇವರು ಕೊಡ್ತಾ ಇದ್ದಾರೆ? ಇದು ನಾವು ಎಲ್ಲರೂ ಸಹ ಯೋಚಿಸಬೇಕಾದಂಥದ್ದು. ಶೋಷಿತ ವರ್ಗಗಳು ಶೋಷಿತ ವರ್ಗವಾಗೇ ಇರಬೇಕು ಅಂತೇಳಿ ಏನು ಅವರು ಮನಸ್ಸಿನಲ್ಲಿ ತಿಳ್ಕೊಂಡಿದ್ದಾರಲ್ಲ, ಅವರಿಗೆ ಸರಿಯಾದಂತಹ ಸಮಯದಲ್ಲಿ ಸರಿಯಾದಂತಹ ಪಾಠ ಕಲಿಸ್ಬೇಕಾಗುತ್ತೆ.
ಮನಸ್ಥಿತಿಗಳ ಮನಸ್ಸಲ್ಲಿರುವಂಥದ್ದು ಹೊರಗಡೆ ಬರುತ್ತಲ್ಲ, ಎಲ್ಲವನ್ನೂ ಸಹ ಆ ಸಮಯಕ್ಕೆ ತಕ್ಕ ಹಾಗೆ ಹೊರಗಡೆ ಬಂದಾಗ ನಾವು ವಿಚಾರಗಳನ್ನು ತಿಳ್ಕೊಳ್ಬೇಕಾಗತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.